ಹಲೋ ವಿದ್ಯಾರ್ಥಿಗಳೇ, ಈಗ ನಾವು ಥೇಲ್ಸನ ಪ್ರಮೇಯನ ಹೇಳಿಕೆಯನ್ನು ಓದ್ತೀನಿ, ಅದನ್ನು ಬಿಡಿಸೋಣ ನೋಡ್ರಿ. ಎಕ್ಸಾಮಲ್ಲಿ 5 ಮಾರ್ಕ್ಸಿಗೆ ಅಥವಾ 4 ಮಾರ್ಕ್ಸಿಗೆ ಕೇಳ್ತಾರೆ. ಥೇಲ್ಸನ ಪ್ರಮೇಯ ಅಥವಾ ಇದಕ್ಕೆ ಮೂಲ ಸಮಾನುಪಾತತೆ ಪ್ರಮೇಯ ಅಂತಾರೆ. ಎಕ್ಸಾಮಲ್ಲಿ 1 ಮಾರ್ಕಿನೂ ಕೇಳ್ಬೋದು. ಥೇಲ್ಸನ ಪ್ರಮೇಯ ನಿರೂಪಿಸಿ ಅಂತಂದ್ರೆ, ನಿರೂಪಿಸಿ ಅಂದರೆ ಹೇಳಿಕೆ ಬರೆದು ಬಿಡಬೇಕು. ಏನಂದರೆ, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ ಇದಕ್ಕೆ ಹೇಳಿಕೆ ಅಂತಾರೆ. ಅಥವಾ ನಿರೂಪಿಸಿ ಅಂದ್ರೆ 1 ಮಾರ್ಕ್ಸಿಗೆ ಕೇಳ್ತಾರೆ, ಬರೀಬೇಕು. ಈ ಹೇಳಿಕೆಯಲ್ಲಿ ಒಟ್ಟೆ ನಾವು ಯಾವುದೇ ಪ್ರಮೇಯ ಸಾಧಿಸ್ಬೇಕಂದ್ರೆ 4 ಹಂತ ಇರ್ತವೆ. 4 ಹಂತದಾಗ ಮೊದಲನೇ ಹಂತ ದತ್ತ, ಎರಡನೇ ಹಂತ ರಚನೆ, ಮೂರನೇ ಹಂತ ಸಾಧನೆಯ, ಎರಡನೇ ಹಂತನೇ ಸಾಧನೆಯ, ಮೂರನೇ ಹಂತ ರಚನೆ, ನಾಲ್ಕನೇ ಹಂತ ಸಾಧನೆ. 4 ಹಂತಗಳಿರ್ತವೆ. ಮೊದಲನೇ ಹಂತ ಅಥವಾ ಮೊದಲನೇ ಹಂತ ದತ್ತ ಮತ್ತು ಇನ್ನೊಂದು ಸಾಧನೆ, ಎರಡು ನಾವು ಈ ಹೇಳಿಕೆ ನೋಡಿನೇ ಬರೀಬಹುದು. ಆ 2 ಮಾರ್ಕ್ಸ್ ಇಲ್ಲೇ ಸಿಗ್ತವೆ ನಮಗೆ. ಅದು ಹೆಂಗೆ ಬರೀಬೇಕಂತ ನೋಡ್ರಿ, ಮೊದಲು ಹೇಳ್ತೀನಿ. ಇಲ್ಲಿ ಏನಂತಾರೆ, ಒಂದು ತ್ರಿಭುಜ ಅಂತಾರೆ. ಒಂದು ತ್ರಿಭುಜ ನಾವು ಹಾಕ್ಬೇಕು ನೋಡ್ರಿ. ಫಸ್ಟ್ ಸ್ಟೆಪ್ ನೋಡ್ರಿ, ಇಲ್ಲಿ ತ್ರಿಭುಜ ಅಂತಂದ್ರೆ ದತ್ತ ಹಾಕಿ ಒಂದು ತ್ರಿಭುಜ ಹಾಕಬೇಕು. ತ್ರಿಭುಜ ರಚನೆ ಮಾಡಿ ಅದಕ್ಕೆ ಹೆಸರು ಕೊಡೋಣ, ABC ಅಂತ ಒಂದು ತ್ರಿಭುಜ ಆಯಿತು. ಇದು ಇಲ್ಲಿ ಮುಗೀತು. ಎರಡು ಬಾಹುಗಳು, ಎರಡು ವಿಭಿನ್ನ ಎರಡು ಬಾಹುಗಳು ಅಂದ್ರೆ ನಾವು ಮೂರು ಬಾಹುಗಳಲ್ಲಿ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ, ಅಂದರೆ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದು, ಬಿಂದು ಅಂತಂದ್ರೆ ಈಗ ನಾವೇನು ಮಾಡೋಣ, ಈ ಎರಡು ಬಾಹುಗಳಲ್ಲಿ ಮೂರು ಬಾಹುಗಳು ಎರಡು ಬಾಹುಗಳಿನ ವಿಭಿನ್ನ ಬಿಂದು ಅಂದ್ರೆ ಈ ಬಾಹು ಮೇಲೆ ಒಂದು ಬಿಂದು ಗುರುತು ಮಾಡ್ತೀನಿ, ಈ ಬಾಹು ಮೇಲೆ ಒಂದು ಬಿಂದು ಗುರುತು ಮಾಡ್ತೀನಿ. ಛೇದಿಸುವಂತೆ ಅಂದ್ರೆ ನಾ ಏನು ಮಾಡ್ತೀನಿ, ಎರಡು ಒಂದು ಸರಳ ರೇಖೆಯನ್ನು ಎಳಿತೀನಿ ನೋಡ್ರಿ. ವಿಭಿನ್ನ ಬಿಂದುಗಳಲ್ಲಿ ಇದು ನೋಡೇ ಬರಿಬೇಕು ನಾವು. ಈ ರೀತಿ ನಾವು ಒಂದು ಸರಳ ರೇಖೆ ಎಳೆದೀವಿ ಅಂತಂದ್ರೆ ಈ ವಿಭಿನ್ನ ಬಿಂದು, ಇಲ್ಲೊಂದು ಬಿಂದು, ಇಲ್ಲೊಂದು ಬಿಂದು, ವಿಭಿನ್ನ ಬಿಂದುಗಳಲ್ಲಿ ಇದಕ್ಕೆ ನಾವು ಹೆಸರು ಕೊಡೋಣ. ಈ ಪಾಯಿಂಟ್ ಏನಾಗಿರಲಿ ಡಿ ಆಗಿರಲಿ, ಈ ಪಾಯಿಂಟ್ ಏನಾಗಿರಲಿ ಇ ಆಗಿರಲಿ, ಇದು ಒಂದು ಸಮಾನ. ಇಲ್ಲಿ ನೋಡ್ರಿ, ಇಲ್ಲಿ ತನಕ ಬಂತು ನೋಡ್ರಿ. ಈಗ ಫಸ್ಟ್ ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳನ್ನು ಛೇದಿಸುವಂತೆ ಅಂದರೆ ಎರಡು ಕೂಡಿಕೊಳ್ಳುವಂತೆ ಒಂದು ಬಾಹುವಿಗೆ ಅಂದರೆ BCಗೆ ಡಿ ಏನಾಗಿದೆ, ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು. ಇಲ್ಲಿವರೆಗೆ ಏನಿರ್ತದ, ದತ್ತ ಇರ್ತದ. ನೆಕ್ಸ್ಟ್ ಇಲ್ಲಿಂದ ಏನಾಗಿರ್ತದ, ಸಾಧನೆಯಾಗಿರ್ತದೆ ನೋಡ್ರಿ. ಈಗ ಇಲ್ಲಿ ಏನು ಬರಿಬೇಕಂದ್ರೆ ನಾವು ದತ್ತ ಏನು ಬರಿಬೇಕಂತಂದ್ರೆ ತ್ರಿಭುಜ ದತ್ತ ಇಲ್ಲೇ ಬರ್ತೀವಿ ನೋಡ್ರಿ. ತ್ರಿಭುಜ ABC ತ್ರಿಭುಜ ಎ ಬಿ ಸಿಯಲ್ಲಿ, ಈ ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಸಿ ಸಮಾನಾಂತರ ಡಿ ಇ ಅಂತ ಬರೆದಂದ್ರೆ ಒಂದು ಹಂತ ಮುಗೀತು. ಅಂದರೆ ಏನು ಮುಗೀತಿದ್ದು? ದತ್ತ ಮುಗೀತು. ದತ್ತ ಆದ ಕೂಡಲೇ ನೆಕ್ಸ್ಟ್ ನಮ್ಗೆ ಹಂತ ಇರೋದೇ ಸಾಧನೆ, ಎರಡನೇ ಹಂತ. ಎರಡನೇ ಹಂತ ಏನು ಬರಿಬೇಕಂದ್ರೆ ಅದು ಈ ಹೇಳಿಕೆ ನೋಡೇ ಬರಿಬೇಕು ನೋಡ್ರಿ. ಸಾಧನೀಯ. ಸಾಧನೀಯ ಎಲ್ಲಿಂದ ಇರ್ತದೆ ಅಂತಂದ್ರೆ ಇಲ್ಲಿಂದ ಸರಳ ರೇಖೆಯು ಅಂತದಲ್ಲ, ಅಲ್ಲಿಂದ ಉಳಿದಿದ್ದು ಏನಿರ್ತದೆ, ಮುಂದಿಂದ ಏನಿರ್ತದೆ ಅಂದ್ರೆ ನಮಗೆ ಮುಂದಿಂದು ನಮ್ಗೆ ಸಾಧನೆ ಆಗಿರ್ತದೆ. ಸಾಧನೆ ಅಂದ್ರೆ ಅವ್ರು ಏನು ಮಾಡಂತಾರೆ ಅನ್ನೋದೇ ಸಾಧನೆ ಆಗಿರ್ತದೆ. ಈ ಸಾಧನೆ ಏನಂತ ಹೇಳ್ತಾರೆ ಅಂದ್ರೆ ಉಳಿದೆರಡು ಬಾಹುಗಳು ಇವು ನೋಡ್ರಿ, ಬಿ ಸಿನ ಡಿ ಸಮಾನಾಂತರ ಅಂತಂದ್ರೆ ಉಳಿದ ಎರಡು ಬಾಹುಗಳು, ಉಳಿದ ಯಾವ ಉಳಿದು? ಎ ಬಿ ಉಳಿತು ಮತ್ತು ಎ ಸಿ ಉಳಿತು. ಅವು ಹ್ಯಾಂಗ ವಿಭಾಗಿಸ್ತವ ಅಂತಂದ್ರೆ ಸಮಾನುಪಾತದಲ್ಲಿ ವಿಭಾಗಿಸುತ್ತವೆ ಅಂತ. ಸಮಾನುಪಾತದಲ್ಲಿ ವಿಭಾಗಿಸ್ತವ ಅಂದ್ರೆ ಅರ್ಥ ಏನು? AD divided by DB, AE divided by AC ಅಥವಾ ಎ ಭಾಗಿಸು, ಈ ರೀತಿ ಬರಿಬೇಕು ನಾವು. ಅಂದ್ರೆ ಎ ಡಿ, ಪೆನ್ ಬರಿತಾ ಇಲ್ಲ, ಬೇರೆ. AD divided by DB ಸಮನಾಗಿದೆ AE divided by AC. ಇದು ನಾವು ಸಾಧಿಸಬೇಕಾಗಿದ್ದು, ನಾವು ಉತ್ತರ ತಂದು ಇಲ್ಲಿ ನಿಂದಿರಿಸಬೇಕಾಗಿದೆ ಆಗಿರ್ತದ. ಈಗ ನಮಗೆ ನೋಡ್ರಿ, ಎರಡು ಸ್ಟೆಪ್ ತಿಳಿತು. ದತ್ತ ಗೊತ್ತಾಯಿತು, ಆಮೇಲೆ ಏನು ಗೊತ್ತಾಯಿತು? ಸಾಧನೆಯೇ ಗೊತ್ತಾಯಿತು. ನೆಕ್ಸ್ಟ್ ಬೇಕಾಗಿದ್ದೆ ನಮಗೀಗ ರಚನೆ. ರಚನೆ ಅಂದರೆ ಈಗ ನಾವು ಈ ರೀತಿ ಸಾಧನೆ ಮಾಡ್ಬೇಕಂದ್ರೆ ನಮಗೆ ಯಾವಾಗ ಸಾಧ್ಯ ಆಗ್ತದೆ ಅಂದ್ರೆ ತ್ರಿಭುಜಗಳ ವಿಸ್ತೀರ್ಣಗಳು ಬೇಕಾಗ್ತದೆ. ವಿಸ್ತೀರ್ಣಗಳು ಆದಾಗ ನಮಗೆ ಈ ಸೈಡ್ಗಳು ಸಿಗ್ತವೆ. ಅದರಲ್ಲಿ ನಮಗೆ ಇಲ್ಲಿ ಈ ಹೇಳಿಕೆಯಲ್ಲಿ ನಮಗೆ ಯಾವುದು ತ್ರಿಭುಜ ವಿಸ್ತೀರ್ಣ ಕಂಡುಹಿಡಿಯಲಿಕ್ಕೆ ಎತ್ತರ ಕೊಟ್ಟಿಲ್ಲ. ಅದಕ್ಕೆ ನಾವು ಅದನ್ನು ರಚನೆ ಮಾಡ್ಕೋಬೇಕಾಗ್ತದೆ. ರಚನೆ ಮಾಡ್ಕೊಳ್ತೀನಿ ನೋಡ್ರಿ. ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ತೀನಿ ಅಂದ್ರೆ ರಚನೆ ಮಾಡ್ಕೊಳ್ತೀನಿ. ಇಲ್ಲಿ ರಚನೆ ಏನು ಮಾಡಿದ್ದೀನಿ ಅದೇ ಬರ್ತಿದ್ದೆ ನೋಡ್ರಿ. ರಚನೆ ಏನು ಮಾಡಿದ್ದೀನಿ ಬರ್ತೀನಿ ನೋಡ್ರಿ. ಏನು ಬರ್ತೀನಿ ಅಂದ್ರೆ ಎ ಡಿ ಲಂಬ, ಎ ಡಿ ಲಂಬ ಇ ಎಂ, ಇ ಎಂ ಅಂತ ಬರ್ದಿದ್ದೀನಿ. ಅದೇ ರೀತಿ ಎ ಇ ಲಂಬ ಎನ್ ಡಿ ಅಥವಾ ಡಿ ಎನ್ ಅಂತ ಬರ್ತೀನಿ. ಆಮೇಲೆ ಬಿ ಇ ಸೇರಿಸಿ ಮತ್ತು ಸಿ ಡಿ ಸೇರಿಸಿ ಅಂತ ಬರ್ತೀನಿ. ಇದೇನಾಯ್ತು ನಮಗೆ? ರಚನೆ ಮಾಡ್ಕೊಂಡಿದ್ದಾಯಿತು. ಈಗ ಫಸ್ಟ್ ನಾವು ಏನು ಮಾಡ್ಬೇಕೀಗ? ನಮಗೀಗ ಈ ಸೈಡ್ ಬೇಕಾಗ್ಯದಲ್ಲ, ಅದರ ಸಲುವಾಗಿ ಏನು ಮಾಡಬೇಕು ನಾವೀಗ? ತ್ರಿಭುಜ ಎ ಡಿ ಇ ವಿಸ್ತೀರ್ಣ ತಗೊಳ್ಬೇಕು. ಅದೇ ರೀತಿ ತ್ರಿಭುಜ ಡಿ ಇ ಬಿ ವಿಸ್ತೀರ್ಣ ಕಂಡುಹಿಡಿಬೇಕು. ತ್ರಿಭುಜ ವಿಸ್ತೀರ್ಣ ಕಂಡ್ಲಿಕ್ಕೆ ಏನು ಸೂತ್ರ ಅದ ನಮಗಂದ್ರೆ ಒಂದೆರಡು ಅಂಶ ಪಾದ ಗುಣಿಲೆ ಎತ್ತರ ಅಂತಿದೆ. ಅದರಿಂದ ಇಲ್ಲ ಬರಿತೀನಿ ನೋಡ್ರಿ. ಈಗ ಯಾವಾಗ ನಾವು ತ್ರಿಭುಜ ವಿಸ್ತೀರ್ಣ ಕಂಡುಹಿಡ್ಲಿಕ್ಕೆ ಇದು ಸೂತ್ರ ಇರ್ತದೆ.
ನೋಡ, ಈಗ ನಾವು ಫಸ್ಟ್ ಏನು ಮಾಡೋಣ, ಈ ಚಿತ್ರದಲ್ಲಿ ಇದು ಮೇಲಿಂದ ತಗೊಳ್ತೀನಿ ನಾನು. ADE ವಿಸ್ತೀರ್ಣ, ತ್ರಿಭುಜ ADE ವಿಸ್ತೀರ್ಣ ಏನು ಸೂತ್ರದ ನಮಗಂದ್ರೆ ಒಂದೆರಡು ಅಂಶ ಪಾದ ಗುಣಿಲೆ ಎತ್ತರ ಅಂತಿದೆ. ಈಗ ನಮಗೆ ಒಂದೆರಡು ಅಂಶ ಹೆಂಗದಂಗೆ ಬರೆಯೋಣ. ಪಾದ ಅಂದ್ರೆ ಏನಂದ್ರೆ ನೋಡಿ, ನಮ್ಗೆ AD ಪಾದ ಅದ, AD ಅಂತ ಬರೆಯೋಣ. ಎತ್ತರ ಅಂತಂದ್ರೆ ನೋಡ್ರಿ ನಮ್ಗೆ EM ಅಂತಿದೆ, EM ಅಂತ ಬರಿತೀನಿ. ಹೌದಾ? ತ್ರಿಭುಜ ADE ವಿಸ್ತೀರ್ಣ ಆಯಿತು. ಈಗ ಅದೇ ರೀತಿ ನಾವು ತ್ರಿಭುಜ ADE ವಿಸ್ತೀರ್ಣ ಬರ್ಕೊಂಡೆ ನಾನು. ADE ಒಂದೆರಡು ಅಂಶ ಪಾದ ಗುಣಿಲೆ ಎತ್ತರ. ಒಂದೆರಡು ಅಂಶ ಹಂಗೆ ಪಾದ ಅಂದರೆ AD ಇದೆ, ಎತ್ತರ EM ಇದೆ. ನೆಕ್ಸ್ಟ್ ಏನು ಮಾಡಬೇಕು, ಇದು ತೊಗೊಳ್ಳೋಣ ನಾವೀಗ DEB ವಿಸ್ತೀರ್ಣ. ಯಾಕೆ ತೊಗೋಬೇಕಂದ್ರೆ ನಮಗೆ AD ಸಿಗ್ತದೆ, ಅದ್ರ ಸಲುವಾಗಿ DB ಈ ಸೈಡ್ ತೊಗೋತೀನಿ. DEB ವಿಸ್ತೀರ್ಣ ನೋಡ್ರಿ, ತ್ರಿಭುಜ DEB ವಿಸ್ತೀರ್ಣ ಅಥವಾ ಇಲ್ಲಿ ವಿಸ್ತೀರ್ಣ ಅಂತ ಬರೀರಿ, ಏರಿಯಾ ವಿಸ್ತೀರ್ಣ ಸಮನಾಗಿದೆ. ಸೂತ್ರ ಏನಿದೆ ನಮಗೆ? ಒಂದೆರಡು ಅಂಶ ಇಲ್ಲಿ ಪಾದ ಯಾವ್ದು ನೋಡ್ರಿ, ಇದೇ ಪಾದ DB ಪಾದ, ಎತ್ತರ ಇದೇ ಸೇಮ್, ಎಲ್ಲಿದ್ರೆ ಎತ್ತರ ಸೇಮ್ ಆಗ್ತದೆ, ಇದೇ ಎತ್ತರ ಆಗ್ತದೆ ನೋಡ್ರಿ. EM ಎತ್ತರ ಆಗ್ತದೆ ನಮ್ಗೆ, EM ಎತ್ತರ ಆಗ್ತದೆ. ಈಗ ನೋಡ್ರಿ ನಮ್ಗೆ ಏನು ಸಿಗ್ಬೇಕಂದ್ರೆ AD ಸಿಗಬೇಕು. ಫಸ್ಟ್ ಪಾಯಿಂಟ್ AD DB ಎಲ್ಲಿದೆ ನೋಡ್ರಿ, ಇಲ್ಲಿ AD ಇದೆ, ಇಲ್ಲಿ DB ಇದೆ. ಇದು ಏನು ಮಾಡಿದಾಗ ಸಿಗ್ತದಂದ್ರೆ ನಮ್ಗೆ ಇದು ಇಕ್ವೇಷನ್ 1/2 ಅಂದರೆ ಇದಕ್ಕೆ ಸಮೀಕರಣ 1 ಅನ್ಕೊಳ್ಳೋಣ, ಇದಕ್ಕೆ ಸಮೀಕರಣ 2 ಅನ್ಕೊಳ್ಳೋಣ. ಈಗ ಏನು ಮಾಡೋಣ, ಒಂದು ಸಮೀಕರಣ 1 ಭಾಗಿಸು 2 ಅಂತ ಬರ್ಕೊಳ್ಳೋಣ. ಸಮೀಕರಣ 1 ಭಾಗಿಸು 2 ಅಂದ್ರೆ ಒಂದನೇ ಸಮೀಕರಣ ಏನದ ನಮಗಂದ್ರೆ ಇದು ಬರ್ಕೊಳ್ಳೋಣ. 1/2 AD into EM ಭಾಗಿಸು ಅಂದ್ರೆ ಕೆಳಗೆ ಬರಿಬೇಕು. ಈಗ ಎರಡನೇ ಸಮೀಕರಣ ನೋಡ್ರಿ, 1/2 ಏನಿದೆ DB into EM. ಅದ ಈಗ ನಾವೇನು ಮಾಡೋಣ, EM EM cancel ಮಾಡೋಣ. ಇಲ್ಲಿ EM EM ಏನಾಗ್ತದ, ಇವ EM EM ಏನಾಯ್ತು, ಕ್ಯಾನ್ಸಲ್ ಆಯಿತು. 1/2 1/2 ಕ್ಯಾನ್ಸಲ್ ಆಯಿತು. ನಮಗೆ ಏನು ಉಳಿತಂದ್ರೆ, ಏನು ಉಳಿತು ನೋಡ್ರಿ, AD divided by DB ಆಯ್ತು. ಇದು ಸಮೀಕರಣ ಬೇಕಾದ್ರೆ ನಾವು 3 ಅನ್ಕೊಳ್ಳೋಣ. ನಮಗೇನು ಉಳಿತು, AD divide by DB ಉಳಿತು. ಇದು ಸಮೀಕರಣ ಏನು ಅನ್ಕೊಳ್ಳೋಣ ನಾವು, 3 ಅನ್ಕೊಳ್ಳೋಣ. ಅಂದ್ರೆ ನಮಗೆ ಇದು ಲೆಫ್ಟ್ ಹ್ಯಾಂಡ್ ಸೈಡ್ ಸಿಕ್ತು ನೋಡ್ರಿ.
ಇದು AD divide by DB ಎಲ್ಲಿದೆ ನಮಗೆ? ಇದು AD divide by DB ಸಿಕ್ತು ನಮಗೆ. ಇದು ಬೇಕು ನೆಕ್ಸ್ಟ್. ನೆಕ್ಸ್ಟ್ ಬೇಕಂದ್ರೆ ನಾವೇನು ಮಾಡ್ಬೇಕು ಈಗ? ಈಗ ಅದೇ ರೀತಿ ನಾವು ಈ ರೀತಿ ಈ ತ್ರಿಭುಜ ಈ ಸೈಡ್ ತಗೊಳ್ಳೋಣ ನಾವು. ಪಾದ ಇದು ತಗೊಳ್ಳೋಣ, ಎತ್ತರ ಇದು ತಗೊಳ್ಳೋಣ, ಆಮೇಲೆ ಈ ತ್ರಿಭುಜ ತಗೊಳ್ಳೋಣ. ಅವಾಗ ನಮಗೇನಾಗ್ತದೆ? ಇವೆರಡು ಸಿಗ್ತಾವೆ, ಹೌದಾ? ಈಗ ನೋಡ್ರಿ, ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ತೀನಿ ಅಂದ್ರೆ ನಾನು ಇಲ್ಲೇ ಬರೀತೀನಿ ನೋಡ್ರಿ. ತ್ರಿಭುಜ ಯಾವ ತ್ರಿಭುಜ? ಅದೇ ತ್ರಿಭುಜ ADE ಅಥವಾ ಈ ಕಡೆ AED ಎಲ್ಲ ಒಂದೇ. AED ವಿಸ್ತೀರ್ಣ ಒಂದೆರಡು ಅಂಶ ಸೂತ್ರದ ಬರಿತೀನಿ. ಒಂದೆರಡು ಅಂಶ ಪಾದ ಏನಾಗ್ತದೆ ಇಲ್ಲಿ? AE ಆಗ್ತದೆ, ಇಂಟು AE ಆಯಿತು. ಇದು ಹೈಟ್ ಇದೆ ನೋಡ್ರಿ, ಈ ಸೈಡ್ ಈ ಕಡೆ ಇದೆ ನೋಡ್ರಿ, DN ಅಥವಾ ND, DN ಎತ್ತರ ಐತೆ ನಮ್ಗೆ ಅದ. ಈಗ ನೆಕ್ಸ್ಟ್ ಏನು ಮಾಡ್ತೀನಿ? ಈಗ ಈ ಸೈಡ್ ತಗೊಂಡಿಲ್ಲ, ಈಗ ಈ ಸೈಡ್ ತಗೊಳ್ತೀನಿ ನಾನು, ಈ ಸೈಡ್ ಅದ. ಈ ಸೈಡ್ ತೊಗೊಂಡಾಗ ಏನಾಗ್ತದೆ ನಮಗೆ? ತ್ರಿಭುಜ ಯಾವುದು? DEC, ತ್ರಿಭುಜ DEC ವಿಸ್ತೀರ್ಣ ಸೇಮ್. ಸೂತ್ರ ಏನಿದೆ? ಒಂದೆರಡು ಅಂಶ ಆ್ಯಸ್ it is. ಪಾದ ಅಂದ್ರೆ ಇಲ್ಲಿ ಏನಿದೆ ನೋಡ್ರಿ, ಇದು ಪಾದ, EC ಪಾದ. ಎತ್ತರ ನೋಡ್ರಿ, ಎಲ್ಲಿದ್ರೂ ಸೇಮ್ ಇರ್ತದೆ, ಅಂದ್ರೆ ಇದೇ ಎತ್ತರ ಆಗ್ತದೆ ನಮಗೆ. ND ಅಥವಾ DN ಏನಾಗ್ತದೆ ನಮಗೆ? ಎತ್ತರ ಆಯಿತು. ಈಗ ನಾವು ಇದಕ್ಕೆ ಈಗ ನಮ್ಗೆ ಈ ರೀತಿ ಸಿಗ್ಬೇಕಾದ್ರೆ, AE divide by EC ಸಿಗ್ಬೇಕಂದ್ರೆ, ಇಲ್ಲಿ AE ಇದೆ, ಇಲ್ಲಿ EC ಇದೆ. ಯಾವಾಗ ಸಾಧ್ಯತೆ ಅಂದ್ರೆ ಇದು ಸಮೀಕರಣ 4 ಅನ್ಕೊಳ್ಳೋಣ, ಇದಕ್ಕೆ ಸಮೀಕರಣ 5 ಅನ್ಕೊಳ್ಳೋಣ. ಈಗ ನಾವು ಮತ್ತೆ ಸೇಮ್ ಸಮೀಕರಣ 4 ಡಿವೈಡೆಡ್ ಬೈ 5 ಅಂತ ಮಾಡೋಣ. ಏನು ಮಾಡೋಣ? ಸಮೀಕರಣ ನೆಕ್ಸ್ಟ್ ನಾವು 4 ಡಿವೈಡೆಡ್ ಬೈ 5 ಅಂತ ಮಾಡ್ಕೊಳ್ಳೋಣ. ಈಗ ನಾಲ್ಕನೇ ಸಮೀಕರಣ ಏನಿದೆ ನಮಗಂದ್ರೆ, ಒಂದೆರಡು ಅಂಶ AE into DN divided by ಇದ್ರದ್ದು 1 by 2 EC into DN. ಅದು ಈ ನಮಗೆ ಇವೆರಡು ಏನಾಗ್ತಾವೆ ನೋಡ್ರಿ, ಕ್ಯಾನ್ಸಲ್ ಆಗ್ತಾವೆ ನೋಡ್ರಿ. ಇವೆರಡು ಏನಾಗ್ತವೆ? ಕ್ಯಾನ್ಸಲ್ ಮಾಡೋಣ. ಒಂದೆರಡು ಅಂಶ ಒಂದೆರಡು ಅಂಶ ಕ್ಯಾನ್ಸಲ್ ಆಯಿತು, DN DN cancel ಆಯಿತು. ಈಗ ಎರಡು ಕ್ಯಾನ್ಸಲ್ ಆದವು. ಈಗ ನಮಗೆ ಈ ಕಡೆ ನೋಡ್ರಿ, ಇದು ಏನು ಉಳಿತಂದ್ರೆ ಬರ್ಕೊಳ್ರಿ. ಏನು ಉಳಿತಂತ ಬರ್ಕೊಳ್ತದ ಅದನ್ನ AE ಉಳಿತು, ಈ ಕಡೆ EC ಉಳಿತು. ಇದಕ್ಕೆ ನಾವು ಸಮೀಕರಣ 6 ಅನ್ಕೊಳ್ಳಬೇಕಾರೆ. ಈಗ ನೋಡ್ರಿ, ಉತ್ತರ ನಮಗೆ ಸಿಕ್ಕಂಗಾಯ್ತು. ಇಲ್ಲಿ ತ್ರಿಭುಜ 3, ಇದು ಸಮೀಕರಣ 3 AD divide by DB, ಇದು ಆರನೇ ಸಮೀಕರಣ AE divide by EC ನಮಗೆ ಇದು ಸಿಕ್ತು. ಬಟ್ ಇದು ಲೆಫ್ಟ್ ಹ್ಯಾಂಡ್ ಸೈಡ್ ನಮಗೇನಿದೆ ಇಲ್ಲಿ? ಇಲ್ಲಿ ಸ್ವಲ್ಪ ಗಮನಿಸಬೇಕು. ಇಲ್ಲಿ DEB ಇದೆ, ಇಲ್ಲೇನಿದೆ?
ಇವೆರಡು ಈಕ್ವಲ್ ಆಗಬೇಕು. ಆದರೆ ಇಲ್ಲಿ ಏನಾಗಿಲ್ಲ, ಈಕ್ವಲ್ ಆಗಿಲ್ಲ. ಯಾವುದು ಇದು? DEC ಆಗಿದೆ. ಇವೆರಡೂ ಸಮ ಅಂತ ಹೇಳ್ಬೇಕು. ನಾವು ಎರಡೂ ಸಮ ಅಂತ ಹೇಳಿದೀವಿ ಅಂದ್ರೆ ಅವಾಗ ನಾವು ಏನಂತ ಸರಿಬೋದು? ಇದು 3 ಮತ್ತು 4 ಸಮ ಅಂತ ಬರಿಬೋದು ನೋಡ್ರಿ. ಒಂದು ನಿಮಿಷ. ಇಲ್ಲಿ ನಾವು ಇಂಪಾರ್ಟೆಂಟ್ ನೋಡ್ರಿ, ಮೂರನೇ ಈಗ ನಮಗೆ ಎರಡು ಸದ್ರ ಸಿಗ್ತಾವೆ, 3 ಮತ್ತು 4 ಸೇಮ್ ಸಿಗ್ತಾವೆ. ಬಟ್ ನಮಗೆ ಇಲ್ಲಿ ನೋಡ್ರಿ, ತ್ರಿಭುಜ AD ವಿಸ್ತೀರ್ಣ ನಮಗೆ AD divided by DB ಬಂದಿದೆ. ಬಟ್ ಇಲ್ಲಿ ನೋಡ್ರಿ, AD same ಇದೆ, ಇಲ್ಲಿ AD same ಇದೆ, ಓಕೆ. ಬಟ್ ಇಲ್ಲಿ BD ಇದೆ, ಇಲ್ಲೇನಿದೆ? DC ಇದೆ. ಅಂದರೆ ಇವೆರಡೂ ಸಮ ಆದವು ಅಂದ್ರೆ ನಾವು ಈ ಸಮೀಕರಣ 3 ಮತ್ತು 4 ಅಂದ್ರೆ ಲೆಫ್ಟ್ ಹ್ಯಾಂಡ್ ಸೈಡ್ ಸಮ ಅಂದ್ರೆ, ಇವು ಲೆಫ್ಟ್ ಹ್ಯಾಂಡ್ ಸೈಡ್ ಇವೆರಡು ಸಮ ಆದವು ಅಂದ್ರೆ ಇವು ರೈಟ್ ಹ್ಯಾಂಡ್ ಸೈಡ್ ಏನಾಗ್ತವೆ? ಒಂದಕ್ಕೊಂದು ಸಮನಾಗ್ತವೆ. ಅಂದ್ರೆ ಇದರ ಅರ್ಥ ಏನು? ನಾವು ಈಗ ಇವೆರಡು BDE ತ್ರಿಭುಜ ಯಾವುದು? ಈಗ ನೋಡ್ರಿ, ಲೆಫ್ಟ್ ಹ್ಯಾಂಡ್ ಸೈಡ್ ಈ ಮೂರನೇ ಸಮೀಕರಣ ನೋಡ್ರಿ, AD divide by BD, ಉತ್ತರ AD divide by DB ಇದೆ. ಇಲ್ಲಿ ನೋಡ್ರಿ, AD divide by DEC, AE divide by EC ಇದೆ. ಇದೇ ನಾವು ಸಾಧಿಸಬೇಕಾಗಿದ್ದು. ಆದರೆ ಈ BD ಇದ್ದಷ್ಟೇ ನಮಗೆ DEC ಅಂತೇಳಿ ಸಾಧಿಸಬೇಕು. ಅದು ನಮಗೆ ಪ್ರಮೇಯ ಎಲ್ಲಿ ಒಂಬತ್ತನೇ ಪ್ರಮೇಯ, ಒಂಬತ್ತನೇ ಕ್ಲಾಸ್ನಲ್ಲಿ ಏನು ಪ್ರಮೇಯ ಹೇಳ್ತಂದ್ರೆ, ಒಂದೇ ಪಾದ ಮತ್ತು ಸಮಾನಾಂತರ ರೇಖೆಯ ನಡುವೆ ಇರುವ ತ್ರಿಭುಜಗಳ ವಿಸ್ತೀರ್ಣಗಳು ಸಮ ಅಂತ ಹೇಳ್ತವೆ. ಅಂದರೆ ಇವೆರಡು BD ವಿಸ್ತೀರ್ಣ ಮತ್ತು DEC ವಿಸ್ತೀರ್ಣ ಸಮನಾಗಿರ್ತವೆ ಅಂತಂದ್ರೆ ಇದರ ಅರ್ಥ ನೋಡಿ, ಇಲ್ಲಿ ಚಿತ್ರದಲ್ಲಿದೆ ನೋಡ್ರಿ, ಈ ವಿಸ್ತೀರ್ಣ ಇದ್ದಷ್ಟೇ ಈ ವಿಸ್ತೀರ್ಣ ಇರ್ತದಂತ. ಇದು 9th ಕ್ಲಾಸಲ್ಲಿದೆ. ಆದ್ದರಿಂದ ನಾವು ಏನು ಸಾಧಿಸ್ದಂಗೆ ಆಯ್ತು ನಾವು ಅಂದ್ರೆ, ನಾವು ಲಾಸ್ಟ್ ಏನು ಬರಿಬೋದು ಅಂದ್ರೆ, ಸಮೀಕರಣ 3 ಮತ್ತು 6 ನೋಡ್ರಿ, ಸಮೀಕರಣ 3 ಇಲ್ಲಿದೆ ಮತ್ತು ಸಮೀಕರಣ 6, ಸಮೀಕರಣ 3 ಮತ್ತು 6ರಿಂದ ಏನು ತಿಳಿದು ಬರ್ತದೆ ಅಂದ್ರೆ ನಮಗೆ AD divided by DB, AE divided by EC ಅಂತ ನಾವೇನಾಯ್ತು ಸಾಧಿಸ್ದಂಗಾಯ್ತು. ಇದೇ ನಾವು ಸಾಧಿಸ್ಬೇಕಾಗಿದ್ದು ನೋಡ್ರಿ.